ಹಾಗಾಗಿ ಕ್ಷಮೆ ಕೇಳ್ತೀನಿ, ನಾನು ಲೇಟಾಗಿ ಬಂದೆ. ನಾನು ಮೈಸೂರಿಂದ ಬರಬೇಕಾಗಿತ್ತು, ಸೊ ಹಂಗಾಗಿ ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮಿಸ್ಬಿಡಿ. ಹಾಂ, ಈಗ ಯಾವುದರಿಂದ ಸ್ಟಾರ್ಟ್ ಮಾಡಲಿ ನಾನು? ನನ್ನ ಕ್ಯಾರೆಕ್ಟರ್ ಬಗ್ಗೆನಾ? ಅವರೇ ಹೇಳಿದ್ರಲ್ಲ, ನಮ್ಮ ಪ್ರ ನಿರ್ಮಾಪಕರು ಹೇಳಿದ್ರು ವಿಲನ್ ಅಂತ. ಆ, ಇದಕ್ಕಿಂತ ಇನ್ನೇನು ಇನ್ ಇನ್ನೇನು ಕಮೆಂಟ್ ನಾನು ಅದಕ್ಕೆ ಉತ್ತರ ವಾಪಸ್ ಕೊಡೋಕ್ಕಾಗೋದಿಲ್ಲ. ಎಸ್, ಏನು ಅಂತಂದೇಳಿ, ಇಷ್ಟು ದಿವಸ ನೀವು ಏನು ಚೇತನ್ ಚಂದ್ರನ ನೋಡಿದ್ದೀರಾ, ಅಂದರೆ ಯಾವ್ದು ಸಿನಿಮಾಗಳನ್ನ, ಪ್ರೀವಿಯಸ್ ಸಿನಿಮಾಗಳು ನೋಡಿದ್ದೀರಾ, ಅದಕ್ಕಿಂತ ವಿಭಿನ್ನ, ಆಮೇಲೆ ಚೇತನ್ ಚಂದ್ರಗೆ ಮಾಡ್ಸಿರೋಂತಹ ಒಂದು ಕತೆ ಈ prabhutva ಸಿನಿಮಾ ಆಗುತ್ತೆ. ಸೊ chethanchandra ಇಷ್ಟು ವರ್ಷ ಏನು ಸೈಕಲ್ ಹೊಡೆದಿದ್ದಾರೆ, ಅದು ಇಲ್ಲಿ ಈ ಸಿನಿಮಾಯಿಂದ ಇನ್ನು ಮುಂದೆ he is gonna go rocking throughout. So all the best. ಬಂದ್ಬಿಟ್ರಾ? ಬನ್ನಿ, ಬಂದ್ಬಿಡಿ, ಬಂದ್ಬಿಡಿ ಸರ್. ನೀವು
ಇರ್ಲಿ, ಮಾತಾಡಿ
ನಿರ್ಮಾಪಕರು ಬಂದ್ಬಿಡ್ರಿ.
ಮಾತಾಡಿ ಇಂಡಸ್ಟ್ರಿಯಿಂದ ನೀನು.
ಸೊ ಇದು ತುಂಬ ಸಲ ನಾನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ದೀನಿ, ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ, ಮಾತಾಡ್ತಾನೆ ಇರ್ತೀನಿ. ನಿಮ್ಮ ಕಡೆಯಿಂದ ಏನೋ ಪ್ರಶ್ನೆ ಇದ್ರೆ ಕೇಳಿ, ನಾನು ಉತ್ತರ ಕೊಡ್ತೀನಿ.
ಫಸ್ಟ್ ಆಫ್ ಆಲ್ ನಾನು ಆದಿ ಲೋಕೇಶ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ಈ ಶೂಟ್ ಮಾಡಬೇಕಾದ್ರೆ ನಾನು ಮತ್ತು ಇವರು ಇನ್ನೊಂದು ಶೂಟಲ್ಲಿದ್ವಿ. ಸೊ ಇದನ್ನ ಈ ಥರ ಇದೆ ಬನ್ನಿ ಮಾಡಿ ಅಂತ ಹೇಳಿದಾಗ ಬಂದರು. ಬಂದು ಯಾವ ರೀತಿ ನಮ್ಗೆ ಎನ್ಕರೇಜ್ ಮಾಡಿದ್ದಾರೆ ಅಂದರೆ, ಇವಾಗ ನಂದು ಒಂದು ಕ್ಯಾರೆಕ್ಟರ್ ಮಾತ್ರ ಹೈಲೈಟ್ ಆಗೋದಲ್ಲ, ಇಲ್ಲಿ ಎಷ್ಟು ಜನ ಮಾಡಿದ್ದಾರೆ, ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಆದಿ ಸರ್. ಒಬ್ಬ ಆರ್ಟಿಸ್ಟು ಇನ್ನೊಬ್ಬ ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡಿದ್ರೆ ಮಾತ್ರನೇ ಈ ಕ್ಯಾರೆಕ್ಟ್ರು ಆ ರೀತಿ ಮೇಲ್ ಬರೋಕ್ಕೆ ಸಾಧ್ಯ. ಸೊ ಸಿನಿಮಾ ನೋಡಿದಾಗ, ಎಂಟೈರ್ ಸಿನಿಮಾ ನೋಡಿದಾಗ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆದಿ ಲೋಕೇಶ್ ಅವ್ರ ಅವರ ಕ್ಯಾರೆಕ್ಟರ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, you look so stylish ನಿಜವಾಗ್ಲೂ. ಆ ಲಾಸ್ಟಲ್ಲಿ ಒಂದ್ಸತಿ ಹಿಂಗೆ ಅಂತೀರ, ಅವಾಗ ಸ್ವಲ್ಪ ವೀಕ್ ಆಗಿದ್ರಿ, because he was not feeling well.
I was not feeling well, jaundice ಬಂದಿತ್ತು.
Stylish ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾ, ಅದೆಲ್ಲ ಇದೆ, ಅದೆಲ್ಲ ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ, ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್. ನಾನು ನಂದು ಇವರು ಒಬ್ಬರದೇ ಸಿನಿಮಾ ಅಲ್ಲ, ಇವಾಗ ನೋಡಿದ್ರಲ್ಲ ಅಲ್ಲಿ ಇಂಡಿಯನ್ ಮ್ಯಾಪಲ್ಲಿ ಎಷ್ಟು ಜನ ಇದ್ದಾರೆ, ಅಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರುಗಳು ಒಬ್ರಿಗಿಂತ ಒಬ್ರು ಬೇರೆ ಲೆವೆಲಲ್ಲೇ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. So I am so thankful to my producer Shivakumar sir ಮತ್ತೆ ರವಿರಾಜ್. ಯಾಕಂದ್ರೆ ಇಷ್ಟು ದೊಡ್ಡ ಒಂದು ಜಾ ಒಂದು ತೂಕ ಇರೋಂಥ ಒಂದು ಸಿನಿಮಾದಲ್ಲಿ ನನ್ನನ್ನು I have been a part of the cinema. So ನನ್ನ ಸಿನಿಮಾ ಅನ್ನೋದಕ್ಕಿಂತ ಇದು ನಮ್ಮ ಸಿನಿಮಾ, ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. So I thank my friends Sandeep, Danny ಎಲ್ಲ ಇದ್ದಾರೆ ಇಲ್ಲಿ, ವಿಜಯ್ ಚಂಡೂರ್ ಅವರು. So I thank everyone. ಮತ್ತು ಸಿನಿಮಾದಲ್ಲಿ ಮೇನ್ ನಮಗೆ ಡೈಲಾಗ್ಸ್, ಎಕ್ಸ್ಟ್ರಾಡಿನರಿ ಡೈಲಾಗ್ಸು. ಯಾಕಂದರೆ ಈ ಸಿನಿಮಾ ನೋಡಿದಾಗ ನಮ್ಮ ಜೊತೆ ಯಾರು ಸಿನಿಮಾ ನೋಡಿದ್ರು ಅವ್ರು ಆಗ್ಲೇ ವಿನಯ್ಗೆ ಇನ್ನೊಂದು ಮೂರು ಸಿನಿಮಾ ದಯವಿಟ್ಟು ನಮ್ದೆಲ್ಲ ಸಿನಿಮಾಗೆ ನೀವು ಡೈಲಾಗ್ ಬರ್ಕೊಡಿ ಅಂತ ಎಲ್ಲ ಅವ್ರು ಬುಕ್ ಆಗಿ ಹೋಗಿದ್ದಾರೆ. So all the best Vinay for your career. ಹಾಗೆ ನನಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ತುಂಬ ಕೇಳ್ಕೊಳ್ಳೋದೇನು ಅಂತಂದರೆ, ಸೊ ಪ್ರಮೋಟ್ ಅವರ್ ಸಿನಿಮಾ, ನಮ್ಮ ಸಿನಿಮಾನ ಪ್ರಮೋಷನ್ ಮಾಡಿ. ಯಾಕಂದರೆ ನಿಮ್ಮ ಕೈಯಲ್ಲೇ ಇರೋದು ಆ, ಒಂದು ಸಿನಿಮಾನ ಗೆಲ್ಸೋದಾಗ್ಲಿ, ಇಲ್ಲ ಅಂದರೆ ಅದನ್ನು ಇದು ಮಾಡೋದಾಗ್ಲಿ. ಸೊ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ನಂದು ನಾಲ್ಕು ವರ್ಷ, ನಾಲ್ಕೈದು ವರ್ಷ ಗ್ಯಾಪ್ ಆಯಿತು. ಏನಕ್ಕಂದರೆ ಯಾವುದು ಸಿನಿಮಾಗಳು ಯಾರೇ ನಮಗೊಂದು ಸೆನ್ಸ್ ಅಂತ ಬಂದರೆ ಸರ್, ಆರ್ಟಿಸ್ಟ್ಗೆ ಸಿನಿಮಾಗಳು ಒಪ್ಕೊಳ್ಳೋಕೆ ಆಗಲ್ಲ. ಯಾಕಂದ್ರೆ ಮುಂದೆ ಕೂತಿರೋಂಥ ಡೈರೆಕ್ಟ್ರು ನಮ್ಮನ್ನು ಒಪ್ಸೋಕ್ಕೆ ಆಗಲ್ಲ, ಆ ಥರ ಆಗೋಗ್ಬಿಡುತ್ತೆ. ನಾವೇನಾರು ಡೌಟ್ ಕೇಳಿದ್ರೆ ಅದನ್ನ ಅಲ್ಲೇನೆ ಕ್ಲಾರಿಫೈ ಮಾಡಬೇಕು. ಅವಾಗ ಮಾತ್ರನೇ ನಮಗೆ ಆ್ಯಕ್ಟ್ ಮಾಡಕ್ ಆ್ಯಕ್ಟ್ ಮಾಡಕ್ ಸಾಧ್ಯ. ಇಲ್ಲಾಂದ್ರೆ ನಾವು ಇನ್ವಾಲ್ವ್ ಆಗಕ್ಕೆ ಆಗೋದೇ ಇಲ್ಲ. ಸೊ ಈ ಸಿನಿಮಾ ತುಂಬ ಚೆನ್ನಾಗಿದೆ. As a as an audience, as an artist, as an audience, cinema ನೋಡಿದಾಗ ನಂಗೆ ತುಂಬ ಇಷ್ಟ ಆಯಿತು. So I wish everyone, I request everyone, ಎಲ್ಲರೂ ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ, ಆ, ಕರ್ನಾಟಕದ ಮೂಲೆ ಮೂಲೆಗೂ ಈ ಸಿನಿಮಾನ ರೀಚ್ ಮಾಡಿಸಿ. ಹಾಗೆ ನಮ್ಮ cameraman sir, sorry, cameraman sir, sir excellent job sir. Complete cinema ನೋಡಿದಾಗಂತೂ ಅಷ್ಟು ಚೆನ್ನಾಗೆ ಅದನ್ನ ಕ್ಯಾಪ್ಚರ್ ಮಾಡಿದ್ದೀರಾ ಅಂತ ಅವಾಗಲೇ ಗೊತ್ತಾಗಿದ್ದು. So thank you so much for your effort. ಹಾಗೆ ನಮ್ಮ ಎಂಟೈರ್ ಟೀಮ್, ನಮ್ಮ ಕ್ರೂ, ಒಂದು ಸಿನಿಮಾ ಅಂತ ಅಂದ್ರೆ ಪ್ರತಿಯೊಬ್ಬರೂ ಇದರಲ್ಲಿ ವರ್ಕ್ ಮಾಡಿರ್ತಾರೆ. ಮೇಕಪ್ ಆರ್ಟಿಸ್ಟಿಂದ ಹಿಡಿದು ಕಾಸ್ಟ್ಯೂಮ್, ಪ್ರತಿಯೊಬ್ಬರು, ಪ್ರೊಡಕ್ಷನ್ ಬಾಯಿಂದ ಹಿಡಿದು. ಸೊ ನನ್ನ ಎಂಟೈರ್ ನನ್ನ ಟೆಕ್ನಿಕಲ್ ಟೆಕ್ನಿಷಿಯನ್ಸ್ ಟೀಮ್ಗೆ, ನಮ್ಮ ಆರ್ಟಿಸ್ಟ್ ಆರ್ಟಿಸ್ಟ್ ಟೀಮ್ಗೆ ನಾನು thanks ಹೇಳ್ತೀನಿ. ಹಾಗೆ ದೀಪಕ್ ಗಂಗಾಧರ್ ಸರ್, ನಾನು ಫಸ್ಟ್ ಟೈಮ್ ಅವರು ನಮ್ಮ ಜೊತೆನೇ ಸಿನಿಮಾ ನೋಡಿದ್ದು. ಅವ್ರು ಹೇಳಿದ್ರು, ನಾನು ನಿಮ್ಮ ಪ್ರೊಡ್ಯೂಸರ್ ಬರೀ ಇದರಲ್ಲಿ ರಿಲೀಸ್ ಮಾಡೋಣ.